ಪರವಾಗಿಲ್ಲ.
ಕನ್ನಡ.
ಹಾಂ, ಚೆನ್ನಾಗಿದೆ.
ಫಸ್ಟ್ ಕ್ಲಾಸ್ ಸರ್, ನೋಡ್ಬೋದು, ಏನು ತೊಂದರೆ ಇಲ್ಲ. ಹಾಂ, ಭಯ ಅಂತೇನು ಸರ್, ಭಯ ಆದರೆ ಸ್ವಲ್ಪ ಇದರಲ್ಲೇ ಒಂದು ಕಾನ್ಸಂಟ್ರೇಷನ್ ಇದ್ರಲ್ಲಿ ಚೆನ್ನಾಗಿದೆ, ಪರವಾಗಿಲ್ಲ.
ಭಯ ಇಲ್ಲ, ಚೆನ್ನಾಗಿ ಚೆನ್ನಾಗಿದೆ ಪಿಕ್ಚರ್.
ಫಿಲಮ್ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
Super super.
ಚೆನ್ನಾಗಿದೆ, ಸೂಪರ್ ಸೂಪರ್.
ಸೂಪರ್ ಆಗಿದೆ. ಇನ್ನೊಂದು ಫಿಲಮ್ ತೆಗೆಯೋಕ್ಕೆ ರೆಡಿ ಮಾಡಿ.
ಚೆನ್ನಾಗಿದೆ ಸರ್, ಸೂಪರ್ ಸೂಪರ್.
ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
So basically it's a horror concept ಇಷ್ಟ ಆಯಿತು, because been a very long time ಈ ಕನ್ನಡದಲ್ಲಿ ನಾವು ಹಾರರ್ ಮೂವಿ ನೋಡಿ ತುಂಬ ವರ್ಷಗಳಾಗಿತ್ತು. So really like it. It's a new very good try. Thank you.
ತುಂಬ ಚೆನ್ನಾಗಿದೆ ಸರ್. ಭಾರ್ಗವ್ ಅವರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಮತ್ತೆ ಇನ್ನೇನು ಇಷ್ಟ ಆಯಿತು?
ಥ್ರಿಲ್ಲಿಂಗ್ ಮೂವಿ, ತುಂಬ ಚೆನ್ನಾಗಿದೆ.
ಭಯ ಭಯ ಆಗ್ತದೆ,
ಮೂವಿ ಚೆನ್ನಾಗಿದೆ ಸರ್, ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ ಹೀರೋ ಭಾರ್ಗವ್ ಸರ್. ಸೊ ಚೆನ್ನಾಗಿತ್ತು ಮ್ಯೂಸಿಕ್ಕು ಅವ್ರದ್ದು. ಹೀರೋಯಿನು ಚೆನ್ನಾಗಿ ಆ್ಯಕ್ಟ್ ಮಾಡಿದರು, ಪೊಲೀಸು ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದರು sir. Thank you.
Second day show, morning show ಒಳ್ಳೆ ಕ್ರೌಡು. ಸೊ ಮ್ಯಾಟ್ನಿಂಗು ಹೌಸ್ಫುಲ್ ಆಗ್ತಿದೆ ಬುಕ್ ಮೈ ಶೋರೆಲ್ಲ. ಸೊ ಭಾಳಷ್ಟು ಖುಷಿ ಇದೆ. ಈಗೆಲ್ಲ ಥಿಯೇಟ್ರ್ ವಿಸಿಟ್ ಮಾಡ್ಕೊಂಬಂದ್ವಿ. ಸೊ ಜಿ ಟಿ ಮಾಲ್ ಎಲ್ಲ ಕಡೆನೂ ಕಂಪ್ಲೀಟ್ ಕ್ರೌಡ್ ಫುಲ್ ಆಗಿದೆ.